ಈ ದೇಶದ ಮೊಟ್ಟ ಮೊದಲ ಭಯೋತ್ಪಾದಕನ ಸಂಘಟನೆ ಯಾವುದಪ್ಪ ಅಂತಂದರೆ ಅದು ಆರ್‌ಎಸ್‌ಎಸ್ ಅಂತೇಳಿ.
ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ.
ಏನು ಜಾತಿಗಳಲ್ಲಿ ವಿಷಬೀಜ ಬಿತ್ತಕ್ಕಂಥ ದೊಣ್ಣೆಗಳನ್ನು ಹಿಡ್ಕೊಂಡು ಏನು ಪಥಸಂಚಲನ ಮಾಡಿ ಭಯದ ವಾತಾವರಣ ಸಮಾಜದಲ್ಲಿ ಸೃಷ್ಟಿ ಮಾಡಿಕೊಡ್ತಕ್ಕಂಥ ಆರ್‌ಎಸ್‌ಎಸ್ ಸಂಘಟನೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು.
ಇವತ್ತು ನೀವೆಲ್ಲರೂ ಕೂಡ ಕೇಳಬೇಕು, 1948ರಲ್ಲಿ ಆರ್‌ಎಸ್‌ಎಸ್ ಅನ್ನು ಬ್ಯಾನ್ ಆಗಿತ್ತು. ಈ ಆರ್‌ಎಸ್‌ಎಸ್ ಅನ್ನುವಂಥದ್ದು ಇದು ದೇಶ ವಿರೋಧಿ ಸಂಘಟನೆ. ಆರ್‌ಎಸ್‌ಎಸ್ ಅನ್ನುವಂಥದ್ದು ಇವತ್ತು ದೇಶದಲ್ಲಿ 100 ವರ್ಷ ತುಂಬಿದ ಪ್ರಯುಕ್ತವಾಗಿ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಆದರೆ ಆರ್‌ಎಸ್‌ಎಸ್ ಅನ್ನುವಂಥ ಒಂದು ಸಂಘಟನೆಯೇ ಅನಧಿಕೃತ ಸಂಘಟನೆ. ಅದು ದೇಶದ ಯಾವುದೇ ನೋಂದಣಾಧಿಕಾರಿಯ ಹತ್ರ ಅದನ್ನು ನೋಂದಣಿ ಮಾಡಿಸಿಕೊಳ್ಳದಾಗಿರ್ತಕ್ಕಂಥ ಸಂಘಟನೆ. ಆದರೆ ಇವತ್ತು ಅವರು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಶತಮಾನೋತ್ಸವನ ಯಾವುದೇ ಈ ದೇಶಕ್ಕೆ ಕೊಡುಗೆ ಕೊಡದೇ ಇರತಕ್ಕಂಥ ಒಂದು ಸಂಘಟನೆ ಅದು. ಅದಕ್ಕಾಗಿ ಈ ಆರ್‌ಎಸ್‌ಎಸ್ ಅನ್ನುವಂಥದ್ದು ನಾವು ಹೇಳುವುದೇನಪ್ಪ ಅಂದರೆ ಇದು ದೇಶ ವಿರೋಧಿ ಸಂಘಟನೆ. ಯಾಕೆ ದೇಶ ವಿರೋಧಿ ಸಂಘಟನೆ ಅಂದರೆ ಇಡೀ ಆರ್‌ಎಸ್‌ಎಸ್ನ ಒಂದು ಸಿದ್ಧಾಂತ ಹೇಗಿದೆ ಅಂದರೆ ಸಂವಿಧಾನದ ವಿರುದ್ಧವಾಗಿರ್ತಕ್ಕಂಥ ಚಿಂತನೆಗಳು ಮೈಗೂಡಿಸಿಕೊಂಡಿದೆ. ತಾನು ಮೈಗೂಡಿಸಿಕೊಳ್ಳುವುದಷ್ಟೇ ಅಲ್ಲದೆ ಈ ದೇಶದ ಯುವಕರ ಒಂದು ತಲೆಯಲ್ಲಿ ವಿಷಬೀಜವನ್ನು ಬಿತ್ತಾ ಇದೆ. ಮತ್ತು ಅಷ್ಟೇ ಅಲ್ಲದೇ ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ, ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಅಸಮಾನತೆಯ ಒಂದು ವಿಷಬೀಜವನ್ನು, ಸಂವಿಧಾನದ ವಿರೋಧಿ ನೀತಿಗಳನ್ನು ಆ ವಿದ್ಯಾರ್ಥಿಗಳ ತಲೆಯಲ್ಲಿ ತುಂಬುವುದರ ಮೂಲಕ ದೇಶದಲ್ಲಿ ಒಂದು ಅಹಿತಕರ ಘಟನೆಗಳನ್ನು ನಡೆಸಲಿಕ್ಕೆ ಆರ್‌ಎಸ್‌ಎಸ್ನವರೇ ಕಾರಣ ಆಗಿದ್ದಾರೆ. ಇಲ್ಲಿ ನಾನು ಹೇಳಕ್ಕೆ ಏನು ಇಚ್ಛೆ ಪಡ್ತೇನೆ ಅಂದರೆ ಆರ್‌ಎಸ್‌ಎಸ್ನವರು ಇಡೀ ದೇಶದಾದ್ಯಂತ ಅಹಿತಕರ ಘಟನೆಗಳನ್ನು ಮಾಡಿ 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 ಇವತ್ತು ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನೀವೆಲ್ಲರೂ ಕೂಡ ಕೇಳಬೇಕು, 1948ರಲ್ಲಿ ಆರ್‌ಎಸ್‌ಎಸ್ ಅನ್ನು ಬ್ಯಾನ್ ಆಗಿತ್ತು. ಯಾಕೆ ಬ್ಯಾನ್ ಆಗಿತ್ತು ಅಂದರೆ ಈ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರನ್ನು ಹತ್ಯೆ ಮಾಡಿರ್ತಕ್ಕಂಥ ಕೊಡುಗೆ ಮತ್ತು ಅವರ ಒಂದು ಸಾಧನೆ ಆರ್‌ಎಸ್‌ಎಸ್ನವ್ರದ್ದು. ಹಾಗಾಗಿ ಈ ದೇಶದ ಮೊಟ್ಟ ಮೊದಲ ಭಯೋತ್ಪಾದಕನ ಸಂಘಟನೆ ಯಾವುದಪ್ಪ ಅಂತಂದರೆ ಅದು ಆರ್‌ಎಸ್‌ಎಸ್ ಅಂತೇಳಿ. ಹಾಗಾಗಿ ಆರ್‌ಎಸ್‌ಎಸ್ ಅನ್ನುವುದು ಈ ದೇಶಕ್ಕೆ, ಈ ಸಂವಿಧಾನಕ್ಕೆ, ಈ ದೇಶದ ಯುವಜನಾಂಗಕ್ಕೆ ಅದು ಕಂಟಕವಾಗಿದೆ. ಆರ್‌ಎಸ್‌ಎಸ್ ಅನ್ನುವುದೇ ಅದೊಂದು ವಿಷವಾಗಿರುವುದರಿಂದ ವಿಷವನ್ನು ತೆಗೆದುಹಾಕುವುದರ ಮೂಲಕ ಈ ದೇಶವನ್ನು ಸ್ವಚ್ಛವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಹೊಣೆಯಾಗಿದೆ. ಆ ಕಾರಣಕ್ಕಾಗಿ ಆರ್‌ಎಸ್‌ಎಸ್ ಅನ್ನು ನಾ ಯಾಕೆ ವಿರೋಧ ಮಾಡ್ತೀನಿ ಅಂದರೆ ಆರ್‌ಎಸ್‌ಎಸ್ ಅನ್ನುವುದೊಂದು ವಿಷ. ಆ ವಿಷವನ್ನು ನಾವು ತೆಗೆದುಹಾಕುವುದರ ಮೂಲಕ ಭಾರತವನ್ನು ಸುಸಂಸ್ಕೃತ ಭಾರತ, ಪ್ರಬುದ್ಧ ಭಾರತವನ್ನಾಗಿ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ನಾವು ಅದನ್ನು ವಿರೋಧಿಸ್ತಾ ಇದ್ದೀವಿ ಮತ್ತು ಅದನ್ನು ಬ್ಯಾನ್ ಆಗಬೇಕು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ favourite Nandini cheese.
RSS ban ಯಾಕೆ ಮಾಡ್ಬೇಕಂದ್ರೆ RSS ನಮ್ಮ ದೇಶದಲ್ಲ, ಅದು ಏನದ ವಿದೇಶದವರು ಬಂದು ಮಾಡಿದಂಥ ಒಂದು ಸಂಘಟನೆ, ಅದಕ್ಕೆ ರಿಜಿಸ್ಟ್ರೇಷನ್ ಇಲ್ಲ. ವಿದೇಶದವರು ಯಾರಂದ್ರೆ ನಮ್ಮ ದೇಶದ ಅಲ್ಲಾರ್ದವರು ಏನದ 3% ಜನ ಬಂದು ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಒಂದು ಕೆಟ್ಟದಾಗಿರ್ತಕ್ಕಂಥ ಸಂಘಟನೆ RS, ಅದು ರಿಜಿಸ್ಟ್ರೇಷನ್ ಇಲ್ಲ. ಆ RSS ಸಂಘಟನೆ ನಿಜವಾಗಿ ಇತ್ತಂದ್ರೆ ಅದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಬೆಳಿಬೇಕಾಗಿತ್ತಂದ್ರೆ ಅದು ಏನದ ಬರೇ ಖಾಲಿ ಬ್ರಾಹ್ಮಣಿಸಮ್ ವಿದೇಶದಿಂದ ಬಂದು ಕಪ್ಪು ಟೋಪಿಯನ್ನು ಹಾಯ್ಕೊಂಡು ನಮ್ಮ ಭಾರತ ದೇಶದಲ್ಲಿ ಏನು ಕೋಮು ಸೌಹಾರ್ದತೆಯನ್ನು ಹೆಚ್ಚಿಗೆ ಮಾಡ್ತಾ ಇದೆ. ಮತ್ತು ಆ ಸಂಘಟನೆಯಲ್ಲಿ ಕೆಲವೊಂದು ಜಾತಿ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಬ್ರಾಹ್ಮಣಿಸಮ್ ಸಂಘಟನೆ ಆಗಿದೆ. ಅಲ್ಲಿ ಏನದ ಯಾವುದೇ ಹಿಂದುಳಿದ ಮತ್ತು ದಲಿತರ ಏನು ಮೇಲ ಅಧಿಕಾರವನ್ನು ಕೊಡ್ತಾ ಇಲ್ಲ. ಬರೇ ಬ್ರಾಹ್ಮಣಿಸಮ್ ಇಷ್ಟು ತನ ತೆಗೆದು ನೋಡ್ರಿ, ಇದು 100 ವರ್ಷ ಇತಿಹಾಸದಲ್ಲಿ ಬರೇ RSS ಸಂಚಾಲಕರಾಗಿರ್ತಕ್ಕಂಥವ್ರು ಬರೇ ಬ್ರಾಹ್ಮಣಿಸಮ್ ಅಂತಕ್ಕಂಥ ಸಂಘಟನೆಯನ್ನು ನಾವು ಈಗ ಏನು ಈಗ ಹೋರಾಟ ಮಾಡ್ತಾ ಇದ್ದೀವಿ ಜೇವರ್ಗಿ ತಾಲೂಕಿನಲ್ಲಿ, ಅದು ಪೂರ್ತಿಯಾಗಿ ನಿಷೇಧ ಆಗಬೇಕು. ಯಾಕೆ ನಿಷೇಧ ಆಗ್ಬೇಕಂತಂದ್ರೆ ನಮ್ಮ ದೇಶಕ್ಕೆ ಮಾರಕ ಆದದು ಏನದ ಬರೇ ಹಿಂದುಳಿದವ್ರಿಗೆ ಬೇರೆ ಜಾತಿದವ್ರಿಗೆ ತಗೊಂಡು ಅದು ಅನ್ನತ್ರೇಜಾಗಿ ಏನದ ಕೋಮು ಸೌಹಾರ್ದತೆಯನ್ನು ಬಿತ್ತಾ ಇದೆ. ಅದಕ್ಕೋಸ್ಕರವಾಗಿ ನಮ್ಮ ದೇಶದಲ್ಲಿ RSS ban ಆಗಬೇಕಂತೂ ಹೇಳ್ತಾ ಇದ್ದೀನಿ ನಾನು.
ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇರೋದರಿಂದ ದಲಿತ ಸಂಘರ್ಷ ಸಮಿತಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಇವತ್ತು RSS ban ಅಂತ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲೂ ಹೇಳಿಲ್ಲ. ಅವರು ಹೇಳಿರೋದು ಸರ್ಕಾರಿ ಕಟ್ಟಡಗಳಲ್ಲಿ ಅಥವಾ ಸ್ಥಳಗಳಲ್ಲಿ ಯಾವುದೇ ಸಂಘ ಸಂಸ್ಥೆ ಅಲ್ಲಿ ಪ್ರತಿಭಟನೆ ಮತ್ತು ಸಮಾವೇಶ ಮಾಡುವುದನ್ನು ಪರ್ಮಿಷನ್ ತಗೊಂಡು ಮಾಡ್ರಿ ಅಂತ ಹೇಳಿದ್ದಾರೆ. ಆದರೆ RSSದವ್ರು ಏನನ್ನು ಅಂದರೆ RSS ban ಮಾಡುವಂಥ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ ಅನ್ನೋದನ್ನು ಸುಳ್ಳನ್ನು ಹೇಳ್ತಾ ಇದ್ದಾರೆ. ಇದನ್ನು ನಿಲ್ಲಬೇಕು. ಆಮೇಲೆ ಬೆದರಿಕೆ ಕರೆಗಳೇನು ಬರ್ತಾ ಇದ್ದಾವೆ ಪ್ರಿಯಾಂಕ್ ಖರ್ಗೆ ಅವರಿಗೆ, ಅದನ್ನು ನಿಲ್ಲಬೇಕು. ಆ ಬೆದರಿಕೆ ಕರೆಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಅಲ್ಲದೆ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಬರುವ 42 Congress MLAಗಳು ಕೂಡ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಕ್ಕೆ ನಿಲ್ಲಬೇಕು. ದುರದೃಷ್ಟವಶಾತ್ ಅವರಿಂದ ಎಲ್ಲ ಸಹಾಯವನ್ನು ಪಡೆದಿರ್ತಕ್ಕಂಥ ಕೆಲವು MLAಗಳು, ಉದಾಹರಣೆ ಜೇವರ್ಗಿ MLA ಅವರು ಚುನಾವಣೆಯ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನು ಕರೆಸ್ಕೋತಾರೆ, ದಲಿತರ ಓಟ್ಗಳನ್ನು ಪಡ್ಕೋತಾರೆ. ಈ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆ ಬಂದಾಗ ಇವರು ಬೆಂಗಳೂರಲ್ಲಿರ್ತಾರೆ. ಇದನ್ನು ನಿಲ್ಲಬೇಕು. ಯಾಕಂದರೆ ದಲಿತರು ಪ್ರಬುದ್ಧರಾಗಿದ್ದಾರೆ. ಅವರು ಯಾವುದಕ್ಕೂ ಪ್ರತಿಕ್ರಿಯೆ ಕೊಡಬೇಕು, ಯಾವುದಕ್ಕೂ ಕೊಡಬಾರ್ದು ಅನ್ನೋದನ್ನು ಅವರು ಡಿಸೈಡ್ ಮಾಡ್ಕೋತಾರೆ. ಅಜಯ್ ಸಿಂಗ್ ಅವರು ಕೂಡ ಇದರ ಬಗ್ಗೆ ಸ್ಪಷ್ಟವಾಗಿ ತಮ್ಮ ನಿಲುವನ್ನು ಹೇಳಬೇಕು, ಆರ್‌ಎಸ್‌ಎಸ್ ಬ್ಯಾನು, ಆರ್‌ಎಸ್‌ಎಸ್ ಲವ್ವೋ ಅಥವಾ DSS ಲವ್ವೋ ಅನ್ನೋದನ್ನು ಪ್ರಿಯಾಂಕ್ ಖರ್ಗೆ ಅವರ ಮೂಲಕ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಬಲಿಸಿ ಅಜಯ್ ಸಿಂಗ್ ಅವರು ಮಾತಾಡಬೇಕು. ಮುಂಬರುವ ದಿನಗಳಲ್ಲಿ ಒಂದು ವೇಳೆ ಕೋಮುವಾದಿಗಳನ್ನು ಹತ್ತಿಕ್ಕದಿದ್ದರೆ ಅಥವಾ ಕೋಮುವಾದಿಗಳು ಇದೇ ಥರ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಹೋದರೆ ಜೇವರ್ಗಿ ಬಂದ್ಗೆ ಕರೆ ಕೊಡ್ತಾ ಇದ್ದೇವೆ.
ನಿನ್ನೆ ಆರ್‌ಎಸ್‌ಎಸ್ನವರು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ ಆಗಿರ್ಬೋದು, ಅವರ ಮೇಲೆ ಮಾಡಿರ್ತಕ್ಕಂಥ ನಿಂದನೆ ಆಗಿರ್ಬೋದು, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕೆ ಅಂದರೆ ನಮಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದೆ, ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಈ ನಿಟ್ಟಿನಲ್ಲಿ ನಾವು ನಡೆದುಕೊಂಡು ಬಂದಿರತಕ್ಕಂಥದ್ದು. ಆರ್‌ಎಸ್‌ಎಸ್ ಅಂದರೆ ಶಿಸ್ತಿಗೆ ಮತ್ತೊಂದು ಹೆಸರೇ ಆರ್‌ಎಸ್‌ಎಸ್ ಅಂತ ಹೇಳ್ತಾರೆ. ನಾನು ನೇರವಾಗಿ ಮೋಹನ್ ಭಾಗವತ್ ಅವರಿಗೆ ಕೇಳ್ತೇನೆ, ಸ್ವಾಮಿ, ನೀವು ಟ್ವಿಟರ್ ಮೂಲಕ ಎಲ್ಲೋ ಒಂದು ನಡೆದಂಥ ಒಂದು ಸಣ್ಣ ಘಟನೆಯನ್ನು ಈ ದೇಶದ ಪ್ರಧಾನಿಗಳಾಗಿರ್ಬೋದು, ಮೋಹನ್ ಭಾಗವತ್ ಅವರಾಗಿರ್ಬೋದು, ತಕ್ಷಣವೇ ಪ್ರತಿಕ್ರಿಯೆ ನೀಡ್ತೀರಾ. ಈಗ ಒಬ್ಬ ದಲಿತ ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಈ ರಾಜ್ಯದ ಮಂತ್ರಿ, ಅವರು ಕೊಟ್ಟಂಥ ಒಂದು ಮುಖ್ಯಮಂತ್ರಿ ಕೊಟ್ಟಂಥ ಮನವಿಗೆ ವಿರೋಧವಾಗಿ ಆರ್‌ಎಸ್‌ಎಸ್ನವರು ನಿಂದನೆ ಮಾಡ್ತಾರೆ. ಇದು ಕ್ರಮಬದ್ಧವಾಗಿ ಭಾಳಷ್ಟು ದಲಿತರ ಮೇಲೆ, ಹಿಂದುಳಿದ ವರ್ಗದ ಮೇಲೆ ನಿರಂತರವಾಗಿ ನಡೆದುಕೊಂಡು ಬರ್ತಕ್ಕಂಥ ದೌರ್ಜನ್ಯವಾಗಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಕಾರಣ ಇವತ್ತು ನೀವು ನೋಡ್ತಾ ಇರ್ಬೋದು, ಮೊನ್ನೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಶೂ ಎಸೆತ ಆಯಿತು. ಮತ್ತು ಇದಕ್ಕಿಂತ ಮುಂಚಿತವಾಗಿ ಒಬ್ಬ ಪಾರ್ಲಿಮೆಂಟ್ ಸದಸ್ಯರು ನಾವು ಹುಟ್ಟಿ ಬಂದಿರುವುದೇ ಸಂವಿಧಾನವನ್ನು ತೆಗೆದುಹಾಕಲು, ಅಂದರೆ ನಮ್ಮ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ರೀತಿಯಲ್ಲಿ ಈ ಒಂದು ಆರ್‌ಎಸ್‌ಎಸ್ ಹಾಗೂ BJPಯವರು ಮಾಡ್ತಾ ಬಂದಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ನಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದೆ, ನಮಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ನಾವು ಕಾನೂನು ರೀತಿಯಲ್ಲಿ ಹೋರಾಟಗಳನ್ನು ಹಮ್ಮಿಕೊಳ್ತೇವೆ. ಇದನ್ನು ಖಂಡಿಸುವ ಮೂಲಕ ನಮ್ಮ ಹೋರಾಟವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬಂದು ಒದಗಿದೆ. ಅದಕ್ಕಾಗಿ ನಾನು ಈ ದೇಶದ ಮಾನ್ಯ ಪ್ರಧಾನಿಗಳನ್ನು ಭಾಳ ಗೌರವದಿಂದ ಕಾಣ್ತೇವೆ. ಪ್ರಧಾನಿಗಳೇ, ಈ ಬಗ್ಗೆ ನೀವು ತಕ್ಷಣವೇ ಹೇಳಿಕೆಯನ್ನು ನೀಡಬೇಕು. ನೀವು ಟ್ವಿಟರ್ ಮುಖಾಂತರವಾದರೂ ನೀಡಿ ಅಥವಾ ಇನ್ನಾವುದೋ ಮಾಧ್ಯಮದ ಮುಖಾಂತರವಾದರೂ ನೀಡಿ. ಈಗ ಭಾಳಷ್ಟು ಜನ ಆರ್‌ಎಸ್‌ಎಸ್ನವರೇ ಈಗ ಖರ್ಗೆ ಅವರ ವಿರುದ್ಧ ಮಾತಾಡಿದ್ದನ್ನು ಸರಿ ಅನ್ನುವ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸಲ್ಲದ ರೀತಿಯಲ್ಲಿ ಟೀಕೆಗಳನ್ನು ಮತ್ತು ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡ್ತಾ ಇದ್ದಾರೆ. ಅಂಥವ್ರ ವಿರುದ್ಧ ಕೂಡ ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ. ಇದನ್ನು ನಾವು ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಜೇವರ್ಗಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಇವತ್ತು ಜೇವರ್ಗಿ ಪಟ್ಟಣದಲ್ಲಿ ಏನು ಇವತ್ತು ಕರ್ನಾಟಕ ಸರ್ಕಾರದ ಮಾನ್ಯ ಗೌರವಾನ್ವಿತ ಗ್ರಾಮೀಣಾಭಿವೃದ್ಧಿ ಮತ್ತು IT BT ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಏನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಕಳೆದ ಕೆಲವು ದಿನಗಳ ಹಿಂದೆ ಏನು RSS 100 ವರ್ಷದ ಪಥಸಂಚಲನ ಮಾಡ್ತಾ ಇದೆ ರಾಜ್ಯದಲ್ಲಿ. ಆ ಒಂದು ಪಥಸಂಚಲನವನ್ನು ಸರ್ಕಾರದ ಒಂದು ಮಾಹಿತಿ ಕೊಟ್ಟು ಸರ್ಕಾರದಿಂದ ಇಲಾಖೆಯಿಂದ ಒಂದು ಪರ್ಮಿಷನನ್ನು ತೆಗೆದುಕೊಂಡು ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೀತಾರೆ. ತದಾದ ನಂತರ ಈ ಸಂಘ ಪರಿವಾರದ ಮನಸ್ಥಿತಿಗಳು ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆಯನ್ನು ತಿರುಚಿ RSS ಅನ್ನು ಬ್ಯಾನ್ ಮಾಡಲು ಹೇಳಿದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ತಿರುಚಿ ಅವ್ರ ಮೇಲೆ ಅನಾಮಿಕ ವ್ಯಕ್ತಿಗಳಿಂದ ಇವತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿವಿಧ ರಾಜ್ಯದ ಆ ಸಂಘ ಪರಿವಾರದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಕೆಲವು ಅನಾಮಿಕ ವ್ಯಕ್ತಿಗಳು ಪ್ರಿಯಾಂಕ್ ಖರ್ಗೆ ಅವರಿಗೆ ಫೋನ್ ಕಾಲ್ ಕರೆ ಮಾಡೋದರ ಮುಖಾಂತರ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ತಾಯಿಗೆ, ಸಹೋದರಿಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಅವರನ್ನು ತೇಜೋವಧೆ ಮಾಡ್ತಕ್ಕಂಥ ಒಂದು ಏನು ಕೆಲಸ ಇವತ್ತು ಮಾಡಿದ್ದಾರೆ. ಇವತ್ತು RSSನವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ಏನು RSSನವರು ದೇಶಭಕ್ತಿ, ರಾಷ್ಟ್ರ ಪ್ರೇಮ ಅಂತೇಳಿ ನೀವೇನು ಹೇಳ್ಕೊಂಡು ಹೋಗ್ತಾ ಇದ್ದೀರಿ. ಒಬ್ಬ ವಿಚಾರವಾದಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನು ಹರಡ್ತಕ್ಕಂಥ ಒಬ್ಬ ವಿಚಾರವಾದಿ, ಪ್ರಬುದ್ಧ ರಾಜಕಾರಣಿ ಅಂತ ಒಬ್ಬ ರಾಜಕಾರಣಿಯನ್ನು ನಿಂದನೆ ಮಾಡೋದ ನಿಮ್ಮ ದೇಶಭಕ್ತಿ, ನಿಮ್ಮ ದೇಶ ಪ್ರೇಮ ಅಂತೇಳಿ ಇವತ್ತು ನಾನು RSSನವರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಜ್ಯ ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ರಾಜ್ಯ ಸರ್ಕಾರ ಇವತ್ತು Congress ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಇವತ್ತು ಇಂಥ ಒಂದು ಕೋಮು ವಿಷಬೀಜವನ್ನು ಬಿತ್ತಕ್ಕಂಥ ಒಂದು ಸಂಘಟನೆ ಯಾವುದೇ ಇರಲಿ, ಇವತ್ತು ಸಂಘಟನೆ ಅಂಥ ಸಂಘಟನೆಯನ್ನು ನಿಷೇಧ ಮಾಡ್ತಕ್ಕಂಥದ್ದು ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅನುಸರಿಸಿ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಜವಾಬ್ದಾರಿ ಕೂಡ ಇದೆ. ಅದಕ್ಕಾಗಿ ನಾನಿವತ್ತು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಜೇವರ್ಗಿಯಿಂದ ಸರ್ಕಾರಕ್ಕೆ ಇವತ್ತು ಒತ್ತಾಯ ಮಾಡೋದಪ್ಪ ಏನಪ್ಪ ಅಂತಂದರೆ, ಇವತ್ತು ಏನು ಜಾತಿಗಳಲ್ಲಿ ವಿಷಬೀಜ ಬಿತ್ತಕ್ಕಂಥ ಇವತ್ತು ದೊಣ್ಣೆಗಳನ್ನು ಹಿಡ್ಕೊಂಡು ಏನು ಪಥಸಂಚಲನ ಮಾಡಿ ಭಯದ ವಾತಾವರಣ ಸಮಾಜದಲ್ಲಿ ಸೃಷ್ಟಿ ಮಾಡಿಕೊಡ್ತಕ್ಕಂಥ RSS ಸಂಘಟನೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಮತ್ತು ಇವತ್ತು ಈಗ ಏನು ಪ್ರಿಯಾಂಕ್ ಖರ್ಗೆ ಅವರಿಗೆ ಏನು ಜೀವ ಬೆದರಿಕೆ ಕರೆಗಳನ್ನು ಏನು ಬರ್ತಾ ಇದ್ದಾವೆ, ಈಗ ಹಿಂದೆ ಗೌರಿ ಲಂಕೇಶ್ ಅವರು ಮತ್ತು MM Kalburgi ಅವರ ಏನು ಹತ್ಯೆ ಆಗಿದೆ, ಇಂಥ ಒಂದು ಸೈದ್ಧಾಂತಿಕ ವಿಚಾರಗಳನ್ನು ಏನು ಹರಡಿಸ್ತಕ್ಕಂಥ ವ್ಯಕ್ತಿಗಳನ್ನು ಏನು ಹತ್ಯೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೂಡ ಇವತ್ತು ಜೀವ ಬೆದರಿಕೆ ಕರೆ ಬರ್ತಾ ಇದೆ. ರಾಜ್ಯ ಸರ್ಕಾರದಿಂದ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಜಡ್ ಶ್ರೇಣಿಯ ಭದ್ರತೆಯನ್ನು ಒದಗಿಸಬೇಕು ಅಂತಕ್ಕಂಥ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಇವತ್ತು ನಾವು ಮಾಡ್ತೇವೆ. ಒಂದು ವೇಳೆ ನಮ್ಮ ಮನವಿಯನ್ನು ನೀವು ಪುರಸ್ಕರಿಸದೆ ಹೋದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜೇವರ್ಗಿ ಬಂದ್ ಮಾಡೋದ್ರ ಮುಖಾಂತರ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.